Hi, good morning sir. Sir, ನಾ ಇವಾಗ ಮಹಾಲಿಂಗಪುರ, ಮುಧೋಳ ತಾಲೂಕ, ಇದು ಬನಹಟ್ಟಿ ರಬಕವಿ ತಾಲೂಕ್ ಮಾಲಿಂಗ್ಪುರದಾಗ ಅದೇನ್ರಿ. ಮಾಲಿಂಗ್ಪುರದಾಗ ಇಲ್ಲಿ ನಾವು ಒಬ್ರು ಹಂಜಿ ಸರ್ ಅಂತೇಳಿ ಅದಾರ, ಅವ್ರ ಕಡೆ ಬಂದೀವಿ.
ಹ್ಞೂ
ಇವಾಗ ನಾವು ಸರ್, ನಾನು ಈ ಒಂದು ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟ್ ನಾವು ಕೊಟ್ಟಿವಿ ನಿಮಗ.
ಹ್ಞೂ ರೀ.
ಸರ್, ನೀವು ಯಾವಾಗಿಂದ ಬಳಸಿದ್ರಿ ಸರ್ ಇದಕ್ಕ?
ಫಸ್ಟ್ನೇದು ನಾಟಕ್ಕಿಂತ ಮೊದಲು ರೀ, ನಾಟಕ್ಕಿಂತ ಮೊದಲು.
ನಾಟಕ್ಕಿಂತ ಮೊದಲ ಅಂದ್ರ ಎಷ್ಟು ದಿವಸ ನೀವು ನಾಟಿ ಮಾಡಿ ಎಷ್ಟು ಎಷ್ಟು ದಿವಸ ಆಗಿತ್ರಿ?
ಹ್ಞೂ ರೀ. ಎಂಟು ದಿನ ಆಯ್ತು ರೀ ಇನ್ನೂ ನಾಟಕ.
ಎಂಟು ದಿವಸ ಆಗಿತ್ತು ಅರಿಶಿನ ಬೀಜ ಊರಿ.
ಹ್ಞೂ ರೀ.
ಅವಾಗಿಂದ ನಾವು ಮಾಡ್ಯಾರಿ. ಅವಾಗ ಏನ್ ಮಾಡ್ರಿ ಸರ್ ಇದಕ್ಕೆ? ಯಾವ್ದು ಕೊಟ್ರಿ ಫಸ್ಟ್ ಪ್ರಾಡಕ್ಟ್?
ಸಾಯಿಲ್ ಕೇರ್ ಕೊಟ್ಟದ ರೀ.
ಸಾಯಿಲ್ ಕೇರ್ ಕೊಟ್ರಿ. ಸಾಯಿಲ್ ಕೇರ್ ಯಾವ ರೀತಿ ಕೊಟ್ರಿ ಸರ್ ಇದಕ್ಕ?
ಸಾಯಿಲ್ ಕೇರ್ ಕೊಟ್ಟದ, ಡ್ರೆಂಚ್ ಮಾಡಿದೆ ರೀ.
ಡ್ರಿಂಚ್ ಮಾಡ್ಯಾರಿ, ಬೋದಿನ ಮೇಲೆ ಡ್ರಿಂಚ್ ಮಾಡ್ಯಾರಿ.
ಹ್ಞೂ ರೀ. ಹ್ಞೂ ರೀ.
ಹಾ, ಅಲ್ಲಿಂದ ಇದು ಮತ್ತೊಂದು ಮತ್ತೆ ಎಂಟು ದಿವಸ ಬಿಟ್ಟು ಮತ್ತೆ ಯಾವ ಪ್ರಾಡಕ್ಟ್ ಕೊಟ್ರಿ ಸರ್?
ಇಪ್ಪತ್ತು ದಿನ ಬಿಟ್ಟು ಏನೈತಿ ಲಿಪ್ ಕೇರ್ ಕೊಟ್ಟೇನಿ ರೀ. ಮೆ ಲಿಪ್ ಕೇರ ಮ್ಯಾಜಿಕ ಎರಡೂ ಕೂಡಿ ಸ್ಪ್ರೇ ಇದು ಮಾಡೇನಿ ರೀ.
ಲಿಫ್ಟ್ ಕೇರ್ ಕೊಟ್ರಿ. ಹಾ, ಎರಡು ಕೂಡಿ ಸ್ಪ್ರೇ ಮಾಡ್ಯಾರಿ.
ಹ್ಞೂ ರೀ.
ಹಾ, ಮತ್ತೀಗ ಸಾಯಿಲ್ ಕೇರ್ ಬಿಟ್ಟು ಮತ್ತೆ ಯಾವ್ದು ಭೂಮಿ ಒಳಗೆ ಕೊಟ್ರಿ ಅಂದ್ರೆ ಯಾವ್ದಿಲ್ಲ, ಯಾವುದೂ ಇಲ್ಲ.
ಮತ್ತು ಮತ್ತೆ ಯಾವ್ದು ಕೊಟ್ಟಿಲ್ಲ ರೀ.
ಆದರೂ ಇದ್ರಾಗ ಯಾವ ಕೆಮಿಕಲ್ಸು ನೀವು ಬಳಸಿಲ್ಲ.
ಇಲ್ಲ ರೀ.
ಬರೀ ಆ ಒಂದು ಸಾಯಿಲ್ ಕೇರ್ ಮಾಡ್ಯಾರಿ, ಆಮೇಲೆ ಮ್ಯಾಲ ಒಂದು ಸ್ಪ್ರೇ ಮಾಡ್ಯಾರಿ.
ಹ್ಞೂ ರೀ. ಸ್ಪ್ರೇ ಮಾಡಿದೆ ರೀ.
ಆದರೂ ನಿಮ್ಮ ನಿಮ್ಮ ಬೆಳೆ ಹೆಂಗದ ರೀ ಈಗ?
ಚಲೋ ಐತ್ರಿ.
ಚಲೋ ಅದ ರೀ ಸರ್.
ಹ್ಞೂ
ಈ ಕಡೆ ಬೆಳೆ ಈ ಕಡೆ ಇಡ್ರಿ ಸರ್, ಅರಿಶಿನ ಕಡೆ ಸರ್. ಇವಾಗ ಈ ಅರಿಶಿನ ಬೆಳೆ ನೋಡ್ರಿ ಈಗ ಆ ಈ ತರ ಮರಿ ಚಲೋ ಐತ್ರಿ. ಆ ಯಾವುದು ಏನು ಒಂದು ಒಂದು ಎಲಿ ಮ್ಯಾಲ ಒಂದು ಕಲಿ ಇಲ್ಲ, ಏನಿಲ್ಲ. ಆ ಸುಳಿ ಹೆಂಗೈತ್ ನೋಡ್ರಿ, ಎಲಿ ಯಾವ ತರ ಬಂದದ, ಹಸಿರ್ ಹೆಂಗ್ ಬಂದದ, ಯಾವ ಒಂದು ಎಲಿಗೆ ಏನು ಕಲಿ ಇಲ್ಲ, ಯಾವ್ದು ರೋಗ ಇಲ್ಲ, ಏನಿಲ್ಲ. ಹೌದ್ ಸರ.
ಹ್ಞೂ ರೀ.
ಆ ನಿಮಗ್ ಏನ್ ಅನಿಸ್ತದ ಸರ?
ಚಲೋ
ಸರ್, ನಿಮಗೆ ಏನ್ ಅನಿಸ್ತದ್ರಿ ಇದು ಅರಿಶ ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟ್ ಏನ್ ಅನಿಸ್ತಾ ಇದೆ ನಿಮಗೆ?
ಚಲೋ ಐತ್ರಿ.
ಚಲೋ ಅದ ರೀ.
ಹ್ಞೂ ರೀ.
ಹೌದ್ರಿ. ಇವತ್ ನೋಡ್ರಿ ನಿಮ್ಮ ಒಂದು ಈ ಅರಿಶಿನ ತೋಟನ ರಿಸಲ್ಟ್ ನೋಡ್ಲಿಕ್ಕೆ ನಮ್ಮ ಜಮಖಂಡಿ ತಾಲೂಕ ತುಂಗಳ ಗ್ರಾಮದಿಂದ ನಮ್ಮ ಡಾಕ್ಟರ್ ಪೀರ್ಜಾದೆ ಸರ್ ಬಂದಾರೆ.
ಹ್ಞೂ ರೀ.
ಪೀರ್ಜಾದೆ ಸರ್ ಏನ್ ಹೇಳ್ತಾರ ನೋಡೋಣ, ಕೇಳೋಣ. ಪೀರ್ಜಾದೆ ಡಾಕ್ಟರ್ ಸರ್ ಬಂದಾರ್ರಿ. ಅವರು ಈ ಬೆಳೆಯನ್ನ ನೋಡಿ ಒಂದ್ ಎರಡು ಮಾತು ಏನ್ ಹೇಳ್ತಾರ ಕೇಳೋಣ್ರಿ.
ಸರ್ ನಮಸ್ಕಾರ ಸರ್. ಹಂಜಿ ಸರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ್, ನೀವು ಇಷ್ಟು ವರ್ಷದಿಂದ ಅರ್ಶಿನ ಬೆಳ್ಕೊತಿದ್ರನ್ರಿ?
ಹ್ಞೂ ರೀ. ಬೆಳ್ಕೊತಿದ್ದೆ ರೀ.
ನಿಮಗೆ ಈ ವರ್ಷ ಅರ್ಶಿನ ಬೆಳೆದದ್ದಕ್ಕ ನಿಮ್ಮ ಮುಂದಿನ ಹಿಂದಿನ ದೊಳಗೆ ಬೆಳೆದದ್ದಕ್ಕ ಏನ್ ಡಿಫ್ರೆನ್ಸ್ ಅನ್ಸಾಕತ್ತ ಸರ್?
ಖರ್ಚು ಕಮ್ಮಿ ಇರಲಿ ರೀ ಸರ್.
ಖರ್ಚು ಕಡಿಮೆ, ಇಳುವರಿ ಮತ್ ಬೆಳೆ ಹಿಂಗಿತ್ತನ್ ಸರ್ ನಿಮ್ದು ಹೋದ ವರ್ಷದು?
ಖರ್ಚು ಕಮ್ಮಿ ರೀ. ಈ ಕೆಮಿಕಲ್ಸ್ ಹಾಕಿ ಹಿಂಗೆ ಬರ್ತಿರ್ಕಿಲ್ಲ ರೀ.
ಬಂದಿಲ್ಲಲ್ರಿ ಸರ್?
ಹ್ಞೂ, ಕೆಮಿಕಲ್ಸ್ ಹಾಕಿ ಬಂದಿಲ್ಲ ರೀ.
ಅದನ್ನ ಕೇಳ್ಬೇಕಾಯ್ತು ಸರ್ ನಿಮಗೆ. ಸರ್, ಇಷ್ಟ ನಿಮ್ಮ ಕೆಮಿಕಲ್ ಹಾಕಿದಾಗ ತಪ್ಪಲದು ಇಷ್ಟ ಅಡಾಗ್ಲಿರ್ತೈತೇನ್ ಸರ್?
ಹ್ಞೂ ರೀ. ಇಲ್ಲ ರೀ.
ಸರ್, ಪ್ರತಿಯೊಂದು ನೋಡ್ಬೋದು ಸರ್ ಇಲ್ಲಿ. ಸರ್, ಇಲ್ಲಿ ನೋಡ್ರಿ ಸರ್, ನಾವು ಸಾಕಷ್ಟು ಬೆಳೆಯನ್ನ ವೀಕ್ಷಣೆ ಮಾಡಿದೀವಿ.
ಹ್ಞೂ
ಆದ್ರೆ ಕೆಲವೊಂದ್ ಕಡೆ ಟಿಕ್ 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 ಬೂದಿ ಬಣ್ಣದ ಗತ್ಲೆ ಸುಟ್ಟವ್ರ ಗತ್ಲೆ ಇರ್ತೈತಿ ಸರ್.
ಹ್ಞೂ
ಇಲ್ಲಿ ನಿಮ್ ಕಡೆ ಕೆಲವೊಂದ್ ಎಲ್ಲಾ ಕಡೆ ನೋಡಿರ್ಲಾಕಾಗಿನೂ ಯಾವ್ದು ಹಂಗ ಕಪ್ ಚುಕ್ಕೆ ಆಗ್ಲಿ ಅರಿಶಿನ ಚುಕ್ಕೆ ಅನ್ಸಂಗಿಲ್ಲ.
ಹ್ಞೂ.
ಅದಕ್ಕೆ ನಿಮಗ್ ಬೆಳಿ ಚೇಂಜಸ್ ಅನಸ್ತತೆ ಇಲ್ಲ ಸರ್?
ಚೇಂಜಸ್ ಅನಿಸ್ತೈತಿ.
ಮತ್ತೆ ಹೆಂಗ್ ಮಾಡ್ಬೋದು ಸರ್ ರೈತರೆಲ್ಲರೂ?
ಅನುಕೂಲ ಐತ್ರಿ, ಚಲೋ ಐತ್ರಿ, ಇರ್ತೈತ್ರಿ.
ಹಾ
ರೇಟ್ ಖರ್ಚು ಕಮ್ಮಿ ಅದ್ರಾಗ ಇರ್ತೈತೆ, ಅನುಕೂಲ ಇಳುವರಿ ಚಲೋ
ಹಾ
ನೀವು ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಚಲೋ ಐತ್ರಿ. ನೀವು ಯೂಸ್ ಮಾಡ್ರಿ ಅಂತ ಹೇಳ್ತಿರ್ರಿ.
ಚಲೋ ಐತಿ, ಯೂಸ್ ಮಾಡ್ತಾರೆ. ಮತ್ತೆ ಯಾವ್ಯಾವಕ್ಕೆ ಯಾವ್ಯಾವ ಬೆಳೆಗೆ ಯೂಸ್ ಮಾಡಿರಿ ಸರ್ ನೀವು?
ಕಬ್ಬಿಗೆ ಯೂಸ್ ಮಾಡಿದ್ರಿ, ಇದಕ್ಕೂ ಯೂಸ್ ಮಾಡಿದ್ರಿ.
ಹಾಂ, ಕಬ್ಬಿಂದು ಹೆಂಗೈತೆ ರೀ ರಿಸಲ್ಟ್ ನಿಮ್ಗೆ?
ಚಲೋ ಐತ್ರಿ.
ಚಲೋ ಅದ. ಅರ್ಶಿನದಂತೂ ಪಕ್ಕಾ ಚಲೋ ಐತಿ.
ಹ್ಞೂ.
ಎಸ್, ಇಲ್ಲಿವರೆಗೂ ನೀವು ಅರ್ಶಿನಕ್ಕೆ ಯಾವುದು ಬಳಸಿದ್ದಿಲ್ಲ.
ಇಲ್ಲ.
ಇವತ್ತು ವಿಕ್ಟ್ರಿ ಕಂಪ್ನಿ ಒಳಗೆ ಇವತ್ತು ಅರ್ಶಿನ ಬೆಳ್ಯಾಕತ್ತೀರಿ.
ಹ್ಞೂ
ಆದರೆ ಕೆಮಿಕಲ್ಸ್ಗಿಂತ ನಿಮಗೆ ಒಳ್ಳೇದು ಅನ್ಸ್ಯದ, ಖರ್ಚು ಕಡಿಮೆ ಅನ್ಸ್ಯದ, ಲಾಭ ಲಾಭಾಂಶ ಜಾಸ್ತಿ ಆಗ್ಯದ.
ಹ್ಞೂ ಹ್ಞೂ.
ಓಕೆ,
ಸರ್, ಇದು ಎಷ್ಟು ತಿಂಗಳ ಅರಿಶಿನ ಐತ್ರಿ
ಈಗ
ಸರ್? ಇದು ಎಷ್ಟು ತಿಂಗಳದ್ದು ಐತ್ರಿ ಇದು?
ಎರಡು ತಿಂಗಳು ಹತ್ತು ದಿವಸ ಆತೈತೆ.
ಎರಡು ತಿಂಗಳ ಹತ್ತು ದಿವಸ.
ಹ್ಞೂ.
ಒಳ್ಳೆ ಒಳ್ಳೆ ಪ್ರಾಡಕ್ಟ್ ರಿಸಲ್ಟ್ ಸರ. ಯಾಕಂದ್ರೆ ಹೈಟ್ ಭಾಳ ಅದ ರೀ, ಆಮೇಲೆ ಸೆ- ಬ- ದಳ ದಪ್ಪ ಅದ ರೀ, ಆಮೇಲೆ ಮರಿ ಚಲೋ ಐತ್ರಿ. ಈಗ ಆ, ಕೆಲವೊಂದ್ ಕಡೆ ನಾವು ಹೋದಾಗ ಏನಾಗ್ಯದ ಅಂದ್ರೆ ರೀ, ಮರಿ ಚಾಲೂ ಇಲ್ಲ, ಒಂದೇ ದಳ ಅದ ಅದ ರೀ.
ಮರಿ ಚಲೋ ಐತಿ. ಮರಿ ಚಲೋ ಐತಿ.
ಅಂಥವ್ರಿಗೆಲ್ಲ ನೀವು ಹೇಳಾಕ ಕಂಪ್ನಿ ಬದಲ್.
ಹ್ಞೂ
ಹಾಂ ಹಾಂ okay, thank you sir, thank you sir.
Okay, thank you sir. ಹಾಂ ಹಾಂ
Sir, ನಾವು ಈಗ ಏನಪ್ಪಾ ಅಂತಂದ್ರ ಇಂಥ ಒಂದು ಪ್ರಾಡಕ್ಟ್ ರಿಸಲ್ಟ್ ಐತಂದ್ರ ವಿಕ್ಟ್ರಿ ಕಂಪ್ನಿ ಪ್ರಾಡಕ್ಟ್ಗೆ, ವಿಕ್ಟ್ರಿ ಕಂಪ್ನಿಗೆ ನಾವು ಒಂದು ದೊಡ್ಡ thanks ಹೇಳ್ಬೇಕು ಸರ್ ನಾವು.
ಹ್ಞೂ.
ಹೌದ್ರಿ?
ಎಲ್ಲರೂ ಕೂಡ ಜೈ ವಿಕ್ಟ್ರಿ, ಜೈ ವಿಕ್ಟ್ರಿ.
ಓಕೆ, ಜೈ ವಿಕ್ಟ್ರಿ.